ಚಪ್ಪಾಳೆಯ ಮೂಲಕ ತಾವೆಲ್ಲರೂ ಕೂಡ ಮಾನ್ಯ
स्वागत है आप सभी का R1 news में। मैं आपके साथ साबिर मुकाशी।
ನೀವು 10 ತಂಡಗಳಲ್ಲಿ ಇಲ್ಲಿ ಭಾಗಿಯಾಗಿರಬಹುದು. ಈ ಶಾಸಕಾಂಗದ ಇಡೀ ತಂಡವನ್ನು ಲೀಡ್ ಮಾಡ್ತಾ ಇರ್ತಕ್ಕಂತಹ ಜಿಲ್ಲೆಯ ಹೆಮ್ಮೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ.ಬಿ. ಪಾಟೀಲ್ ಸರ್ ಅವರು ಸಾಂಕೇತಿಕವಾಗಿ ಟಾಸ್ ಬೀಸೋದ್ರ ಮೂಲಕ ಮೇಯರ್ ಕಪ್ 2026ರನ್ನ ಚಾಲನೆ ಕೊಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆಯ ಮೂಲಕ ತಾವೆಲ್ಲರೂ ಕೂಡ ಮಾನ್ಯ
Wide, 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 wide.
ನಾನು ಯಾವ ದಾಂಡಿಗರಿಗೂ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರು ಬೌಂಡ್ರಿ ಬಹಳ ಅದ್ಭುತವಾಗಿ ಅತ್ಯಂತ ಖುಷಿಯಿಂದ ಮೇಯರ್ ಕಪ್ ಅನ್ನ ಬಹಳಷ್ಟು ಒತ್ತಡದ ಮಧ್ಯೆ ಆಗಮಿಸಿ ಒತ್ತಡ ನಿವಾರಣೆಗೆ ಈ ಕ್ರೀಡಾಕೂಟ ಮದ್ದಾಗಲಿ ಅಂತ.
ಮೇಯರ್ಸ್ ಕಪ್ 2026 ನಮ್ಮ ಗಣರಾಜ್ಯೋತ್ಸವದಿಂದ ರಿಪಬ್ಲಿಕ್ ಡೇ ಸಲುವಾಗಿ ಈ ಒಂದು ಆಫೀಸರ್ಸ್ ಟೂರ್ನಮೆಂಟು, ಆಫೀಸರ್ಸ್ ಜೊತೆಗೆ ಮೀಡಿಯಾ ಟೀಮನ್ನು ಕೂಡ ಇವತ್ತು ಸೇರಿಸಿಕೊಂಡು ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ವಿಜಯಪುರ ಮಹಾನಗರ ಪಾಲಿಕೆಯ ಮಹಾಪೌರರಾದಂಥ ಸಹೋದರಾದಂಥ ಶ್ರೀ ಎಂ.ಎಸ್. ಕರಡಿ ಅವರೇ, ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಆನಂದ್ ಕೆ ಅವರೇ, ವಿಜಯಪುರ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸಶಸ್ತ್ರ ನ್ಯಾಯಾಧೀಶರಾದಂಥ ಶ್ರೀ ಹರೀಶ್ ಅವರೇ, CEO ಆದಂಥ ಶ್ರೀ ರಿಷಿ ಆನಂದ್ ಅವರೇ, ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಕಾಳಜಿಯನ್ನು ವಹಿಸಿ ಆರ್ಗನೈಸ್ ಮಾಡಿದಂಥ ನಮ್ಮ SP ಅವರಾದಂಥ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಅವರೇ, ಇನ್ನೋರ್ವರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿಕೊಂಡು ಆಯೋಜಿಸಿದಂಥ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾದಂಥ ಶ್ರೀ ವಿಜಯ್ ಮಕ್ಕಳಕಿಯವರೇ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ DG Biradar ಅವರೇ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ ಕಮ್ಮೋಷ್ನವರವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರೇ, ಗಣ್ಯರೇ, ಈ ಟೂರ್ನಮೆಂಟ್ನಲ್ಲಿ ಪಾಲ್ಗೊಂಡಂಥ ಎಲ್ಲ ವಿವಿಧ ಟೀಮ್ಗಳ ಎಲ್ಲ ಸದಸ್ಯರು, ಮಾಧ್ಯಮದ ಸ್ನೇಹಿತರು, ಸೇರಿದಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರು, ಬಹುಶಃ ಪ್ರಥಮ ಬಾರಿಗೆ ಅಂತ ಕಾಣ್ತದೆ ಇಷ್ಟು ಟೀಮ್ಗಳನ್ನ ಇನ್ವಾಲ್ವ್ ಮಾಡಿಕೊಂಡು ಮಹಾನಗರ ಪಾಲಿಕೆ ತಂಡ, ಮಹಾನಗರ ಪಾಲಿಕೆ ಸದಸ್ಯರ ತಂಡ ಎರಡು, ಅದರಲ್ಲಿ ಮತ್ತೆ ಆಫೀಸರ್ಸ್ ಮತ್ತು ಸದಸ್ಯರು, ಮಾಧ್ಯಮದಾಗೂ ಕೂಡ ಎರಡು ತಂಡ, ಎ ಮತ್ತು ಬಿ, ಅದೇನು ಅರ್ಥ ಆಗಲಿಲ್ಲ ನನಗೆ. ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಇದು ವಿಜಯಪುರ ಪೊಲೀಸ್ ತಂಡದಲ್ಲೂ ಕೂಡ ಎ ಮತ್ತು ಬಿ, ಅಲ್ಲಿನೂ ಕೂಡ ಎರಡು ತಂಡಗಳು, ವಕೀಲರ ತಂಡ, ಗುತ್ತಿಗೆದಾರರ ತಂಡ, ಜಿಲ್ಲಾ ಪಂಚಾಯತ್ ಕಂದಾಯ ಇಲಾಖೆಯ ತಂಡ. ಇದು ಯಾಕೋ ನಮ್ಮ ಜನಪ್ರತಿನಿಧಿಗಳು ಒಂದು ತಂಡ ಮಾಡಬೇಕಾಗಿತ್ತು, ಯಾರಿಲ್ಲ ನಮ್ಮ ನೆನಪಾರಿದೆ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ. ಇವತ್ತು ಈ ಒಂದು ಮೇಯರ್ಸ್ ಕಪ್ಪು, ಇವತ್ತು ರಿಪಬ್ಲಿಕ್ ಡೇ ಸಲುವಾಗಿ ಈ ಆಫೀಸರ್ಸ್ ಟೂರ್ನಮೆಂಟನ್ನು ತಾವೇನು ಆಯೋಜಿಸಿದಿರಿ. ನಿನ್ನೆ ರಾತ್ರಿ ಬಂದು ನನಗೆ ಹೇಳಿದರು. ನನಗೆ ಈಗ ಬೆಳಗಾವಿ ಜಿಲ್ಲೆ ಮತ್ತು ಹುಬ್ಬಳ್ಳಿಯಲ್ಲಿ ಎರಡು ಕಾರ್ಯಕ್ರಮಗಳಿಂದ ನಾನು ಅಲ್ಲಿ ಹೋಗಬೇಕಾಗಿದ್ದಂಥ ಸಂದರ್ಭದಲ್ಲಿ ಬೆಳಗ್ಗೆ ಬಂದು SP ಅವರು ಮತ್ತು ಮೆಕ್ಕಳಿಕಿಯವರು ಬಂದು ಇದನ್ನು ತಾವು ಉದ್ಘಾಟನೆ ಮಾಡಿ ಹೋಗಬೇಕು ಅಂತ ಹೇಳಿ ಭಾಳ ಸಂತೋಷದಿಂದ ಬಂದು ಈ ಒಂದು ಟೂರ್ನಮೆಂಟನ್ನು ನಾವು ಉದ್ಘಾಟನೆಯನ್ನು ಮಾಡಿದ್ದೀನಿ ಅನ್ನೋ ಮಾತನ್ನು ಮಾಡ್ತಾಯಿದ್ದೀನಿ ಅನ್ನೋ ಮಾತನ್ನು ಹೇಳೋಕ್ಕೆ ಬಯಸ್ತೇನೆ. ವಿಶೇಷವಾಗಿ ವಿಜಯಪುರದ ನಗರ ಫುಟ್ಬಾಲ್ಗೆ ಹೆಚ್ಚು ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಂಥದ್ದು. ಕರಡಿ ಅದಾರಲ್ಲ, ಕರಡಿ ಕೇಳಿ ಕ್ರಿಕೆಟ್ ಆಡ್ತಾರೆ, ಇಲ್ಲರಿ ನಾನು ಫುಟ್ಬಾಲ್ ಆಡ್ತೀನಿ ಅಂತೇಳಿ. ನಾವೆಲ್ಲ ಕ್ರಿಕೆಟ್ ಆಡ್ತಿದ್ವಿ. ಕ್ರಿಕೆಟ್ನಲ್ಲೂ ಕೂಡ ನಮ್ಮ ಮಹಿಳೆಯರ ಸತಕ ವಿದ್ಯಾರ್ಥಿನಿಯರು ಕೂಡ ಇವತ್ತೊಂದು ದಿವಸ ರಾಜ್ಯ ರಾಷ್ಟ್ರದ ಇದಕ್ಕೆ ಹೋಗಿದ್ದಾರೆ. ಮತ್ತು ನಮ್ಮ ಪ್ರಕಾಶ್ ರಾಠೋಡವರು ರಂಜಿ ಟ್ರೋಫಿಯಲ್ಲಿ ಕೂಡ ನಮ್ಮ ಪ್ರಕಾಶ್ ರಾಠೋಡ್ ನಮ್ಮ ಜಿಲ್ಲೆಯವರು ಆಡಿದ್ದಾರೆ. ಹೀಗೆ ಅನೇಕ ಪ್ರತಿಭೆಗಳು ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿದೆ. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸೈಕ್ಲಿಂಗ್ ವೆಲೋಡ್ರೋಮನ್ನು ಕೂಡ ಉದ್ಘಾಟನೆ ಮಾಡಿದರು. ಭಾಳ ದಶಕಗಳ ಕನಸು ಇವತ್ತು ವಿಜಯಪುರ ಜಿಲ್ಲೆ, ಅವಿಭಾಜ್ಯ ವಿಜಯಪುರ ಜಿಲ್ಲೆ, ಬಿಜಾಪುರ ಮತ್ತು ಬಾಗಲಕೋಟು ಮತ್ತು ಜಮಖಂಡಿಯಲ್ಲಿ ಇಡೀ ಭಾರತ ದೇಶದಲ್ಲಿ ಹೆಚ್ಚಿನ ಸೈಕ್ಲಿಸ್ಟ್ ಏನಿದಾರಲ್ಲ, ಅವರು ಪಾಪ ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಪ್ರಾಕ್ಟೀಸ್ ಮಾಡಿ ತಮ್ಮ ಜೀವವನ್ನು ಒತ್ತೆ ಇಟ್ಟು ಪ್ರಾಕ್ಟೀಸ್ ಮಾಡಿ ಪದಕಗಳು ಪಡ್ಕೋತಾಯಿದ್ರು. ಹೀಗಾಗಿ ಆ ಒಂದು ವೆಲೋಡ್ರೋಮ್ ಇವತ್ತು ನಾವು ಭಾಳ ದಿವಸ ಕನಸು ನನಸಾಗಿದೆ. ಈಗ ಒಂದು ಸೈಕ್ಲಿಂಗ್ ಅಕಾಡೆಮಿನೂ ಕೂಡ ನಾನು ಈ ಕಾರ್ಪೊರೇಟ್ ಸೋಷಿಯಲ್ CSRದ ಇಂಡಸ್ಟ್ರಿ CSRನಲ್ಲಿ ಯಾವ್ದಾರ ಒಂದು ದೊಡ್ಡ ಕಂಪನಿ ಕಡೆಯಿಂದ ಮಾಡಿಸಿ ಅಲ್ಲಿ ಒಂದು ಸೈಕ್ಲಿಂಗ್ ಅಕಾಡೆಮಿಯನ್ನು ಕೂಡ ಇವತ್ತು ಸಹ ಮಾಡಿಸೋ ಮೂಲಕ ಸ್ಪೋರ್ಟ್ಸ್ ಹಾಸ್ಟೆಲ್ಗೂ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ತುಂಬಬೇಕು ಅನ್ನೋ ಒಂದು ವಿಚಾರದಿಂದ ಆ ಕೆಲಸಗಳಾಗ್ತವೆ. ಇವತ್ತು ಇನ್ನೂ ಕ್ರೀಡೆಗೆ ನಾನು ಹಿಂದಿನ ಅವಧಿಯಲ್ಲಿ ನಾನು ನೀರಾವರಿ ಮಂತ್ರಿ ಇದ್ದಾಗ ಬಹುಶಃ ವಿಜಯಪುರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂಗೆ ಸಿಂಥೆಟಿಕ್ ಟ್ರ್ಯಾಕು ಮತ್ತು ಇನ್ನಿತರ ಸ್ವಿಮ್ಮಿಂಗ್ ಪೂಲ್ಗೆ ಅವತ್ತೊಂದು ದಿವಸ ನಾನು ಹಣವನ್ನು ಕೊಟ್ಟು ಇವತ್ತು ಕ್ರೀಡೆಗೆ ಸ್ವಲ್ಪ ಪ್ರೋತ್ಸಾಹವನ್ನು ಕೊಟ್ಟಿದ್ದೀನಿ. ಇನ್ನು ಮುಂದೆ ಸೈಕ್ಲಿಂಗ್ ಅಕಾಡೆಮಿ ಮತ್ತು ಇನ್ನಿತರ ಸೌಲಭ್ಯಗಳನ್ನು ತರುವ ಮುಖಾಂತರ ಇವತ್ತು ಇನ್ನೂ ಹೆಚ್ಚಿನ ಒಂದು ಕ್ರೀಡೆಗೆ ನಮ್ಮ ಪ್ರತಿಭೆಗಳಿಗೆ ಇವತ್ತು, ಯಾಕಂದರೆ ಪ್ರತಿಭೆ ಎಕ್ಸ್ಪೋಜರ್ದಿಂದ ಸಿಗ್ತದೆ. ಎಷ್ಟೋ ಪ್ರತಿಭೆಗಳಿರ್ತಾವೆ, ಅದು ವಿದ್ಯಾಭ್ಯಾಸದಾಗಿರಲಿ ಅಥವಾ ಕ್ರೀಡೆಯಲ್ಲಿರಲಿ, ಸಾಂಸ್ಕೃತಿಕ ಇದ್ರಾಗಿರಲಿ, ಆ ಕ್ರೀಡೆಗಳಿಗೆ ಆ ಎಕ್ಸ್ಪೋಜರ್ ಸಿಕ್ಕಾಗ ಅವ್ರು ನಾವು ಅದನ್ನು ಗೊತ್ತಾಗ್ತದೆ. ಎಕ್ಸ್ಪೋಜರ್ ಇಲ್ಲಕಂದ್ರೆ ಅನೇಕ ಪ್ರತಿಭೆಗಳು ಅಲ್ಲೇ ಇವತ್ತು ದಿವಸ ಅವು ಮುದುಡಿ ಹೋಗ್ತವೆ. ಹೀಗಾಗಿ ನಾವು ಎಕ್ಸ್ಪೋಜರ್ ಕೊಡುವಂಥದ್ದು, ಆ ಫೆಸಿಲಿಟೀಸ್ ಕೊಟ್ಟಾಗ ಮಾತ್ರ ಇವತ್ತು ಅಂಥ ಪ್ರತಿಭೆಗಳು ಹೊರಬರ್ತವೆ. ಮೊನ್ನೆ ಯಾರೋ ಹೇಳ್ತಾಯಿದ್ರು, ನಿನ್ನೆ ಮೊನ್ನೆ ಹೇಳ್ತಾಯಿದ್ರು, ಮೊನ್ನೆ ಇದೇನು ವೃಕ್ಷಥಾನ್ ಸಂದರ್ಭದಲ್ಲಿ ಏನು ಮ್ಯಾರಥಾನ್ ಇತ್ತು, ಈ ಮಕ್ಕಳ ಓಟದಲ್ಲಿ ಹೇಳ್ತಾಯಿದ್ರು ಎಲ್ಲರೂ ನಮ್ಮ ಶ್ರೀಮಂತರ ಮಕ್ಕಳು, ದೊಡ್ಡವ್ರ ಮಕ್ಕಳು, ಅಧಿಕಾರಿಗಳ ಮಕ್ಕಳು ಎಲ್ಲ ಶೂಸ್ ಹಾಕ್ಕೊಂಡು ಓಡಿದರು. ಆದರೆ ಮೂರ್ನಾಲ್ಕು ವಿದ್ಯಾರ್ಥಿಗಳು ಬರಿಗಾಲಿಂದ ಓಡಿ ಇವತ್ತು ದಿವಸ ಅವ್ರು ಪ್ರೈಸ್ ತೊಗೊಂಡ್ರು, ಬರಿಗಾಲಿಂದ ಓಡಿ ಇವತ್ತು ದಿವಸ. ಮುಂದಿನ ವರ್ಷ ಅದನ್ನು ವ್ಯಾಪಕವಾಗಿ ನಾವು ಮಾಡುವಂಥದ್ದನ್ನು ಮುಂದಿನ ಮ್ಯಾರಥಾನ್ದಲ್ಲಿ ಯಾವ ರೀತಿ ಕ್ರೀಡೆಯಲ್ಲಿ ಶಾಲಾ ಅದರಲ್ಲಿ ಆಗ್ತದೆ, ಆ ಶಾಲೆಗಳಲ್ಲಿ, ತದನಂತರ ಹೋಬಳಿ ಮಟ್ಟ, ತಾಲೂಕಾ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಮಾಡಿಸೋ ಮೂಲಕ ಒಂದು ವೃಕ್ಷೋತ್ಥಾನವನ್ನು ಕೂಡ ಪ್ರಚಾರ ಮಾಡ್ದಂಗೆ ಆಗ್ತದೆ, ಅವರಲ್ಲಿ ಆ ಜಾಗೃತಿಯನ್ನು ಮೂಡಿಸಿದಂಗೆ ಆಗ್ತದೆ ಮತ್ತು ಪ್ರತಿಭೆಗಳಿಗೂ ಕೂಡ ಅವಕಾಶ ಕಲ್ಪಿಸಿದಂಗೆ ಆಗ್ತದೆ. ಆ ಕೆಲಸವನ್ನು ಮಾಡೋಣ ಅಂತ ನಮ್ಮ ಮಾತನ್ನು ಹೇಳಿ ಇವತ್ತು ಭಾಳ ಸಂತೋಷದಿಂದ ಈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಮಾಡೋಕ್ಕೂ ಕೂಡ ಇವತ್ತೊಂದು ದಿವಸ ತಯಾರು ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ಬರುವಂಥ ದಿವಸಗಳಲ್ಲಿ ಇವತ್ತು KSCA ಸ್ವಲ್ಪ ಈಗ ಸಮಸ್ಯೆಗಳಾಗಿದ್ದಾವೆ KSCAಲಿ. ಅದು 20 ಎಕರೆ ಜಮೀನು ಗುರುತಿಸಿದ್ದೀವಿ. ಅದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನು ಕೂಡ ಅದು ಆಗುವ ಮೂಲಕ ವಿಜಯಪುರ ಜಿಲ್ಲೆಗೆ ಒಂದು ಕ್ರೀಡೆಯ ಒಂದು ಎಲ್ಲ ಮೂಲ ಸೌಕರ್ಯಗಳು ತಂದು ಕೊಟ್ಟಂಗೆ ಆಗ್ತದೆ ಅನ್ನೋ ಮಾತನ್ನು ಹೇಳಿ, ತಮ್ಮೆಲ್ಲರಿಗೂ ಕೂಡ ಏನು ಭಾಗವಹಿಸಿದ್ರಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸಿ. ಯಾಕಂದ್ರೆ ಭಾಗವಹಿಸೋದು ವೆರಿ ಇಂಪಾರ್ಟೆಂಟ್. ಅವತ್ತಿನ ದಿವಸ ಯಾವ ಟೀಮು ಒಳ್ಳೇದಾಡ್ತಾರೆ ಅವ್ರು ಗೆಲ್ತಾರೆ. ಆದರೆ ಭಾಗವಹಿಸಿಕೆ ಅದು ಒಂದು ನಮ್ಮ ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಅಂತ ಏನಂತೀವಿ, ಕ್ರೀಡಾ ಮನೋಭಾವ ಏನಿದೆಯಲ್ಲ ಅದು ಭಾಳ ಮಹತ್ವದ್ದು. ಆ ದಿಶೆಯಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರಿ ಇವತ್ತು ಭಾಳ ಸಂತೋಷದಿಂದ ಬಂದು ಇದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ.
ಮ್ಯಾಚ್ಗೆ ಎಲ್ಲರೂ ಬಂದಿದ್ದೇವೆ. ಇದು ನೋಡಿ ತುಂಬ ಖುಷಿ ಅನಿಸ್ತಾ ಇದೆ. ಯಾಕೆಂದರೆ ನಿನ್ನೆನೇ ಕಾರ್ಯಕ್ರಮಗಳು ಎಲ್ಲ ಮುಕ್ತಾಯ ಆಗಿ ಕೂಡಲೇ ತಕ್ಷಣ ಒಂದು ಸ್ಪೋರ್ಟ್ಸ್ ಈವೆಂಟ್ ಇದೆ ಅಂತ ಹೇಳಿದ ಮೇಲ್ಗಡೆ ಎಲ್ಲರೂ ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಗ್ರೌಂಡಿಗೆ ಬಂದು ಗ್ರೌಂಡನ್ನು within a very short period of time ready ಮಾಡಿ ಮತ್ತು ಬೆಳಗ್ಗೆ 7:30ಗೆ ಎಲ್ಲರೂ ಕೂಡ ಇಲ್ಲಿ ಬಂದು ನಿಂತಿದ್ದೀರಾ. ಸೊ ಸ್ಪೋರ್ಟ್ಸಿಗೆ ಈ ಜಿಲ್ಲೆಯಲ್ಲಿ ಇರುವಂತಹ ಒಂದು ಪ್ರಾಮುಖ್ಯತೆ ಮತ್ತು ನೀವೆಲ್ಲರೂ ಸೇರಿ ಇರುವಂಥ ಒಂದು ಆಸಕ್ತಿ, ಇದು ಹಿಂದೆ ಸಾಕಷ್ಟು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ರೆಗ್ಯುಲರ್ ಆಗಿ ನಡೀತಾ ಇರುವಂಥ ಕೆಲವೇ ಜಿಲ್ಲೆಗಳಲ್ಲೂ ನಮ್ಮ ವಿಜಯಪುರ ಜಿಲ್ಲೆ ಒಂದು. ಬೇರೆ ಬೇರೆ ಕಡೆ ಪ್ಲ್ಯಾನಿಂಗ್ ಆಗ್ತವೆ, ಒಂದು ಮ್ಯಾಚ್ ಆಡೋಣ ನೋಡೋಣ, ಪ್ಲ್ಯಾನಿಂಗ್ ಸಾಕಷ್ಟು ಮಾಡ್ತೇವೆ, ಆದರೆ ಮ್ಯಾಚ್ ಆಗೋದಿಲ್ಲ. ನಾವು ಎಷ್ಟೋ ನೋಡಿದ್ದೇವೆ, ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಕೊನೆಗೆ ಈವೆಂಟ್ ಆಗೋದಿಲ್ಲ. ಬಟ್ ಇಲ್ಲಿ ಪ್ಲ್ಯಾನಿಂಗಿಗೆ ಅವಧಿ ಕಡಿಮೆ ಇದ್ದರೂ ಕೂಡ ತಕ್ಷಣ ಎಲ್ಲರೂ ಬಂದು ಆಡಲೇಬೇಕು ಅನ್ನುವಂಥ ಒಂದು ಫೋರ್ಸ್ ಇದೆ ನಿಮ್ಮಲ್ಲಿ. ಸೊ ಇದಕ್ಕೆ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ಹಿಂದೆಯಿಂದನೂ ಇದನ್ನು ರೆಗ್ಯುಲರ್ ಆಗಿ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷವೂ ಕೂಡ ಒಂದು 4-5 ಈವೆಂಟ್ಸ್ಗಳು ಆಗೇ ಆಗ್ತದೆ. ಅದೇ ರೀತಿ ವಕೀಲರ ಸಂಘದ ಅಧ್ಯಕ್ಷರು ಮಾತಾಡುವಾಗಲೂ ಹೇಳಿದರು, ರೆಗ್ಯುಲರ್ ಆಗಿ ಮಾಡುವಂಥ ಒಂದು ಆಸಕ್ತಿ ಇದೆ. ಜೊತೆಗೆ ಈಗ ಮೇಯರ್ಸ್ ಕಪ್ ಅಂತ ಹೆಸರು ಇಡುವುದರ ಮೂಲಕ ಒಂದು SP ಸಾಹೇಬರು ಒಂದು ಚಾಣಕ್ಯತನವನ್ನು ಮಾಡಿದ್ದಾರೆ. ಅದನ್ನು ಕೂಡ ನಾವು ಮೆಚ್ಚುಗೆ ಬೇಕಾಗ್ತದೆ. ಯಾಕೆಂದರೆ ರೆಗ್ಯುಲರ್ ಆಗಿ ಕಾರ್ಪೊರೇಷನ್ದು ಕೂಡ ಒಂದು ಇಂಪಾರ್ಟೆಂಟ್ ರೋಲ್ ಇರ್ತದೆ. ಅದರಲ್ಲಿ ಸಾಕಷ್ಟು ಸಿಬ್ಬಂದಿಗಳಿರ್ತಾರೆ. ಅವ್ರು ಯಾವಾಗಲೂ ಬಂದು ಪಾರ್ಟಿಸಿಪೆಂಟ್ ಆಗಿ ಮಾಡಿ ಪಾರ್ಟಿಸಿಪೇಷನ್ ಮಾಡಿ ಹೋಗ್ಬಿಡಬಾರ್ದು, ಅವರು ಆರ್ಗನೈಸರ್ಸ್ ಆಗಬೇಕು. ಅವರನ್ನು ಆರ್ಗನೈಸರ್ಸ್ ಅಂತ ಮಾಡಿಕೊಂಡ್ರೆ ರೆಗ್ಯುಲರ್ ಆಗಿ ಈ ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿ ಈ ವರ್ಷ ಕಾಂಟ್ರಾಕ್ಟರ್ಸ್ಗಳಿಗೂ ಕೂಡ ಒಂದು ಹೊಸ ಟೀಮ್ ಮಾಡಿದ್ದಾರೆ ಅಂತ ಕೇಳಿಪಟ್ಟೆ. So it is a very good strategy. ಇದು ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ಗೆ ತುಂಬ ಅನುಕೂಲ ಆಗ್ತದೆ. ಯಾಕೆಂದರೆ ಬೇರೆ ಬೇರೆ ಆಸ್ಪೆಕ್ಟ್ಸ್ನಲ್ಲಿ ಎಲ್ಲ ಇಂಟರ್ ಡಿಪಾರ್ಟ್ಮೆಂಟ್ ಇರ್ತದೆ. ಒಂದು ಡಿಪಾರ್ಟ್ಮೆಂಟ್ ಇನ್ನೊಂದು ಡಿಪಾರ್ಟ್ಮೆಂಟ್ ಜೊತೆಗೆ ಕೆಲಸದ ಕಾರ್ಯದಲ್ಲಿ ಅಷ್ಟೊಂದು ಇಂಟ್ರಾಕ್ಷನ್ ಆಗೋದಿಲ್ಲ. ಬಟ್ ಫೀಲ್ಡಿಗೆ ಬಂದಾಗ ಎಲ್ಲರೂ ಒಂದು ಬ್ರದರ್ಹುಡ್ ಜೊತೆಗೆ ಕೆಲಸ ಮಾಡುವಂಥದ್ದು ಮತ್ತು ಆಟ ಆಡುವಂಥದ್ದು, ಒಂದು ಕಾಂಪಿಟೇಟಿವ್ ಸ್ಪಿರಿಟ್ ಇರ್ತದೆ. ಮುಂದಿನ ದಿನಮಾನಗಳಲ್ಲಿ ಇದು ಅಫ್ಕೋರ್ಸ್ ಸ್ಪೋರ್ಟ್ಸ್ದು ಅಡ್ವಾಂಟೇಜಸ್ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಫಿಸಿಕಲ್ ಫಿಟ್ನೆಸ್ಸು, ಮೆಂಟಲ್ ಫಿಟ್ನೆಸ್ಸು ಎರಡೂ ಬೇಕಾಗ್ತದೆ ಸ್ಪೋರ್ಟ್ಸ್ ಆಡಬೇಕಂತ ಹೇಳಿದರೆ. ಕೆಲಸದ ಒತ್ತಡದಲ್ಲಿ ಎಲ್ಲೋ ಒಂದು ಕಡೆ ನಾವು ಫಿಸಿಕಲ್ ಫಿಟ್ನೆಸ್ಸನ್ನು ಬಿಟ್ಟೇ ಬಿಡ್ತೇವೆ, ಫಿಸಿಕಲ್ ಆಗಿ ಆ್ಯಕ್ಟಿವ್ ಇರುವಂಥದ್ದನ್ನು ಬಿಟ್ಟೇ ಬಿಡ್ತೇವೆ. ಒಂದು ಇಲಾಖೆಯಲ್ಲಿ ಎಷ್ಟೊಂದು ಸಿಬ್ಬಂದಿಗಳು ಕೆಲಸ ಮಾಡಿದರೂ ಕೂಡ ಒಂದು ಟೀಮ್ ಮಾಡಲಿಕ್ಕೆ ಒಂದು 10-15 ಜನರು ನಮಗೆ ಸಿಗಲಾರದ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಸೊ ಹಾಗೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಟೀಮನ್ನು ಯಾವಾಗಲೂ ಶಾರ್ಪಾಗಿ ಇಟ್ಕೋಬೇಕು. ಫ್ರೆಂಡ್ಲಿ ಮ್ಯಾಚ್ ಆದರೂ ಕೂಡ ಕಾಂಪಿಟೇಟಿವ್ ಸ್ಪಿರಿಟ್ ಜೊತೆ ಆಡಬೇಕು. ಏನೋ ಬಂದಿದ್ದೇವೆ, ಏನೋ ಆಡಿದ್ದೇವೆ, ಹೋಗಿದ್ದೇವೆ ಅನ್ನುವಂಥದ್ದು ಆಗಬಾರ್ದು. It should be with a competitive spirit. ಆ ಕಾಂಪಿಟೇಟಿವ್ ಸ್ಪಿರಿಟ್ ಜೊತೆಗೆ ಆಡಿದರೆ ಮಾತ್ರ ನಮ್ಮ ಮೈಂಡು ಮತ್ತು ಬಾಡಿ ಅದಕ್ಕೆ ಅಡಾಪ್ಟ್ ಆಗ್ತದೆ. ಸೊ ಈಗ ಜಾಸ್ತಿ ಮಾತಾಡಲ್ಲ. It's a very good time to start playing. ಎಲ್ಲರೂ ಕೂಡ ಚೆನ್ನಾಗಿ ಆಡಿ, may the best team win ಅಂತ ಹೇಳಿ ನಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಪ್ರಥಮವಾಗಿ ಮೇಯರ್ಸ್ ಕಪ್ ಅಂತಂತೇಳಿ ಈ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆಯನ್ನು ಕಾರ್ಪೊರೇಷನ್ದವರು ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಹೇಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ.ಬಿ. ಪಾಟೀಲ್ ಸಾಹೇಬರು ಬರೋರಿದ್ದಾರೆ. ಅವ್ರು ಬರೋವರೆಗೂ ಕೂಡ ನಾವೆಲ್ಲ ನಿಮಗೆ ಮಾತಾಡ್ತಾನೆ ಇರ್ತೀವಿ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಫಾರ್ಮಲಾಗಿ ಎಲ್ಲರನ್ನು ಮಾತಾಡ್ಸ್ದಂಗೂ ಆಗುತ್ತೆ, ಸಾಹೇಬ್ರು ಬಂದ ಮೇಲೆ ಉದ್ಘಾಟನೆ ನೇರವಾಗಿಯೂ ಆಗುತ್ತೆ. ಸೊ ಹಾಗಾಗಿ ಅವರ ಬರುವಿಕೆಗೆ ಕಾಯ್ತಾ ಇದ್ದೀವಿ. ಮೇಯರ್ಸ್ ಕಪ್ ಹೆಸರಿಡೋದು ಇಷ್ಟೇ ಕಾರಣ, ರುಟೀನಾಗಿ ರೆಗ್ಯುಲರ್ ಆಗಲಿ ಜನವರಿ 26ಕ್ಕೆ ಇನ್ನು ಅದು ಮೇಯರು ಯಾರಾದರೂ ಇರಲಿ, ಅವ್ರ ಹೆಸರಲ್ಲಿ ಇದು ಟೂರ್ನಮೆಂಟು ಕಂಟಿನ್ಯೂ ಆಗಲಿ ಅಂತಂತ ಹೇಳಿ ವಿಜಯ್ ಮೆಕ್ಕಳಿಕೆ ಅವರು ಸೇರಿ ಮೇಯರ್ ಕಪ್ ಅಂತಂತ ಹೆಸರಿಟ್ಟಿದ್ದಾರೆ. ಹಾಗಾಗಿ ಸೊ ಮೇಯರ್ಸ್ ಕಪ್ಪಲ್ಲಿ ನೋಡಿ, ಇವತ್ತೆಲ್ಲ ವಿಜಯಪುರ ಸಿಟಿಯ ಎಲ್ಲ ಕಾರ್ಪೊರೇಟ್ರು ಕೂಡ ಕ್ರೀಡಾಪಟುಗಳಾಗಿ ಇಲ್ಲಿ ನಿಂತಿದ್ದಾರೆ. ಅವ್ರು ನೋಡೋದಕ್ಕೆ ಭಾಳ ಖುಷಿ ಅನ್ನಿಸ್ತಾ ಇದೆ. ಸೊ ಈಗಾಗಲೇ ಹಸ್ಪಾಕು ಸ್ಟ್ರೆಚಿಂಗ್ ರೆಡಿ ಮಾಡಿ ಆಟ ಆಡೋದಕ್ಕೆ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಇನ್ನೂ ಎರಡು ಖುಷಿಯ ವಿಚಾರ ಏನು ಅಂತಂತಂದರೆ, 7:30ಗೆ ನಾನು ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತು ಮಾನ್ಯ CEO ಅವ್ರ ಸಾಹೇಬ್ರನ್ನ ಇಲ್ಲಿ ಕರೆ ತಂದಿದ್ದೀವಿ. ಅದು ಕೂಡ ಭಾಳ ಖುಷಿಯವಾದದ್ದು. ಮಾಧ್ಯಮದವರು ಬಂದಿದ್ದೀರಾ, ಎಲ್ಲರೂ ಬಂದಿದ್ದೀರಾ. ಸೊ ಏನು ವಕೀಲರು ಸಾಹೇಬ್ರು ಹೇಳ್ತಾ ಇದ್ರು, ಏನು ಲಾಟಲ್ಲಿ ಏನೋ ಆಗಿದೆ ಅಂತಂತೇಳಿ. ಮತ್ತು home ground, home pitch, home advantage ಇರಬೇಕಾಗತ್ತೆ, ಅದು ಎಕ್ಸ್ಪೆಕ್ಟೆಡ್.
ಸೊ ಇಲ್ಲೆಲ್ಲ ಸೇರಿದವ್ರು ನೋಡಿದ್ರೆ ಇವತ್ತು ಈ 2 ದಿನ ಅಂತೂ ಇದೇನು ಈಸಿಯಾಗಿ ನಡೀದಿಲ್ಲ. ಇಲ್ಲಿ ಒಂದು ಕಡೆ ಪೊಲೀಸರು ಅದಾರು, ಒಂದು ಕಡೆ ಅಡ್ವೊಕೇಟ್ ಅದಾರು, ನಾವು ಕಡಿಮೆ ಇಲ್ಲ ಅಂತಂತೇಳಿ ಮೀಡಿಯಾದವರು ಅದಾರು, ಹೌದಾ? ಕಾರ್ಪೊರೇಷನ್ದಲ್ಲಿ ಅವರು ಇವರು ಅಂತಂತೇಳಿ ಕಿತ್ತಾಡ್ತಾ ಇರ್ತಿದ್ರು, ಇವಾಗ ಅವರು ಬಂದಾರ ಇಲ್ಲಿ ನಮ್ಮ ಜೊತೆಗೆ. ಸೊ ಇದು ಮ್ಯಾಚ್ಗಳೇನಷ್ಟು ಸುಲಭವಾಗಿ ನಡೆಯೋದಿಲ್ಲ, ಅಂಪೈರ್ಸ್ಗಳ ಮೇಲೆ ಭಾಳ ಪ್ರೆಷರ್ ಇರ್ತೈತಿ ಈ ಸಾರಿ. ಸೊ ಅವ್ರ ಜೊತೆಗೆ ಏನು ಗುತ್ತಿಗೆದಾರನ್ನ ಎದಕ್ಕೆ ಸೇರಿಸ್ಕೊಂಡ್ರು ಅನ್ನೋದಂತಂತೇಳಿ ವಿಜಯ್ ಸರಿಯಾಗಿ ಹೇಳ್ತಾರೆ ಆಮೇಲೆ ಅದನ್ನು. ಯಾಕಂತಂದ್ರೆ ಅವರು ಕೂಡ ಭಾಳ ರೋಲ್ ಪ್ಲೇ ಮಾಡ್ತಾರೆ, ಗುತ್ತಿಗೆದಾರರು ಇದ್ದಾರೆ. ಸೊ ವಕೀಲರು ಅಧ್ಯಕ್ಷರು ಹೇಳ್ತಾ ಇದ್ರು, ನಮ್ದು ವೀಕ್ ಟೀಮ್ ಜೊತೆ ಹಾಕಿದ್ದೀರಿ ಅಂತಂತೇಳಿ ಫಸ್ಟ್ ಮ್ಯಾಚು. ಅದಕ್ಕೆ ZP ತಂಡ ನೋಡಿ ಅವರು ನಮ್ಮ ಸ್ಟ್ರಾಂಗ್ ಟೀಮ್ ಜೊತೆ ಹಾಕಿ ಅಂತಂತ ಹೇಳ್ತಾ ಇದ್ರು, ನಮ್ದು ವೀಕ್ ಟೀಮ್ ಜೊತೆ ಹಾಕಿದ್ರೆ ನೀವು ಫಸ್ಟ್ ಮ್ಯಾಚು ಅಂತಂತ ಹೇಳಿ ಹೇಳ್ತಾ ಇದ್ರು. ZP ತಂಡ, DC ತಂಡ ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ. ಸೊ ಉದ್ದೇಶ ಇಷ್ಟೇ, ಎಲ್ಲರೂ ಕೂಡ ಏನು ನಾವು ನಿನ್ನೆವರೆಗೂ ಕೂಡ ಇದನ್ನ ತಗೊಂಡ್ರೆ ಅಂದರೆ ಲೋ ಪ್ರೊಫೈಲ್ನಲ್ಲಿ ಇತ್ತು. ಮೊದಲು ನಮಗೆ ಸರ್ಕಾರಿ ಕಾರ್ಯಕ್ರಮದಂಥ ಮಾನ್ಯ ಮುಖ್ಯಮಂತ್ರಿಯವರು ಬಂದಿದ್ದರು, ಉಪಮುಖ್ಯಮಂತ್ರಿಯವರು ಬಂದಿದ್ದರು, ಜಿಲ್ಲಾಡಳಿತದ ಕಾರ್ಯಕ್ರಮ ಇತ್ತು. ಅದು ಸಕ್ಸಸ್ಫುಲ್ಲಾಗಿ ಸುಸೂತ್ರವಾಗಿ ಆಗಲಿ, ತದನಂತರ ಇದನ್ನು ಎಲ್ಲರಿಗೂ ಇನ್ಫಾರ್ಮ್ ಮಾಡೋಣ ಅಂತಂತೇಳಿ. ಸೊ ಸಾಯಂಕಾಲ 5 ಗಂಟೆ ಮೇಲೆ ಇದು ಎಲ್ಲರಿಗೂ ಕೂಡ ಕಮ್ಯುನಿಕೇಟ್ ಆಯಿತು. ಅಲ್ಲಿವರೆಗೂ ಕೂಡ ಯಾರಿಗೂ ಕಮ್ಯುನಿಕೇಟ್ ಆಗಿದ್ದಿಲ್ಲ. ಸೊ ತ್ವರಿತಗತಿಯಲ್ಲಿ ಇದು ಕಮ್ಯುನಿಕೇಟ್ ಆಗಿದ್ದೀರಾ. ಮತ್ತು ವಿಜಯಪುರ ಜಿಲ್ಲೆ ಅಂದರೆ ಇಷ್ಟೊಂದು ನೀವು ಕ್ರೀಡಾ ಸ್ಫೂರ್ತಿ, ಅದನ್ನೇ ನಿನ್ನೆ ಅದನ್ನೇ ಎಲ್ಲರೂ ಹೇಳ್ತಾ ಇದ್ರು, ಕ್ರೀಡೆ ಅಂತ ಬಂದಾಗ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ, ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಿನ್ನೆ ಸಾಯಂಕಾಲ 5 ಗಂಟೆ ಮುಗಿದಿದೆ. ಎಲ್ಲ ಇಲ್ಲಿದ್ದವರು ಮೆಜಾರಿಟಿ ಡಿಪಾರ್ಟ್ಮೆಂಟ್ದವರು ಕಳೆದ ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ 7:30ಗೆ ಇಲ್ಲಿ ಗ್ರೌಂಡಲ್ಲಿ ಇರೋದನ್ನು ನೋಡಿದರೆ ಬಹಳ ಖುಷಿ ಆಗುತ್ತೆ. ಈ ರೀತಿಯಾದಂಥ ಕ್ರೀಡಾ ಸ್ಫೂರ್ತಿ ಮತ್ತು ಕ್ರೀಡಾ ಅಭಿಮಾನ ಇದ್ದಾಗ ಆಟೋಮೆಟಿಕ್ಲಿ ಆ ಸಾರ್ವಜನಿಕರಲ್ಲಿ, ಇಲಾಖೆಗಳಲ್ಲಿ ಆ ಶಿಸ್ತು ತಾನೇ ಬರುತ್ತೆ. ಆ ಶಿಸ್ತು ಕೆಲಸದ ಮೇಲೆ ಮತ್ತು ಕೋಆರ್ಡಿನೇಷನ್ ಮೇಲೆ ಬಿಂಬಿತವಾಗುತ್ತೆ. ಸೊ ಹಾಗಾಗಿ ತಮಗೆಲ್ಲರಿಗೂ ಕೂಡ ಈ ಟೂರ್ನಮೆಂಟ್ದಲ್ಲಿ ಭಾಗವಹಿಸಿದಂಥ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮತ್ತು ಯಾರೇ ಗೆಲ್ಲಿ ಸೋಲಿ ಈಗ 2 ದಿನ ಅಂತೂ ಕಂಪಲ್ಸರಿ ಅಟೆಂಡೆನ್ಸ್ ಇರುತ್ತೆ. ಸೊ ಕಂಪಲ್ಸರಿ ಅಟೆಂಡೆನ್ಸ್ ಇರುತ್ತೆ. ಮತ್ತು 26ನೇ ತಾರೀಕು ಮಾನ್ಯ ಉಸ್ತುವಾರಿ ಸಚಿವರು ಈ ಕಪ್ಪುಗಳನ್ನು ಅವತ್ತು ಅಲ್ಲಿನೇ ಕೊಡ್ಮಾಡ್ತಾರೆ. ಸೊ ಹಾಗಾಗಿ ಈಗ ತಾನೇ ಬಂದಂತಹ ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಸಾಹೇಬರಾದಂತಹ ಹರಿ ಸರ್ ಬರಬೇಕಾಗಿತ್ತು, ಸೊ ಬರೋಕ್ಕಾಗಲಿಲ್ಲ. ಹಾಗಾಗಿ ಮೋಹನ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ತಮಗೆಲ್ಲರಿಗೂ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ವೇದಿಕೆಯ ಮೇಲಿರುವಂಥ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ I wish you all the best. ನಿಮ್ಗೆ ಆಲ್ರೆಡಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನ ಈ ಪ್ಯಾಂಪ್ಲೆಟಲ್ಲಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೂಡ ಗಮನಕ್ಕಿದೆ ಅನ್ಕೋತೀನಿ. ಎಲ್ಲರೂ ಆನ್ ಟೈಮ್ ಅಂದರೆ ನಮಗೆ ಪ್ರತಿ ಮ್ಯಾಚ್ಗೂ ಕೂಡ 1.5 hour, 45 minutes each side, ಅದನ್ನು ಸ್ಟಿಕ್ ಆನ್ ಆಗಬೇಕು. ಯಾಕಂತಂದ್ರೆ then only we are able to finish all these matches in 2 days. So ಹಾಗಾಗಿ ಆ 45 ನಿಮಿಷದಲ್ಲಿ ಏನು ಒಂದು ಇನ್ನಿಂಗ್ಸ್ ಮುಗಿಬೇಕು, ಅದು ಮುಗಿಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಬೋನಸ್ ಆದರೂ ಆಗುತ್ತೆ, 5 ರನ್ಸ್ ಪೆನಾಲ್ಟಿ ಆದರೂ ಆಗುತ್ತೆ. ಅದು ಎಲ್ಲ ತಂಡಗಳ ಗಮನಕ್ಕಿರಲಿ. ಮತ್ತು ಆನ್ ಟೈಮ್ ಎಲ್ಲ ತಂಡಗಳನ್ನು ಕೂಡ ಮುಂಚಿತವಾಗಿದ್ದರೆ we can complete in time. So first match corporation ಎರಡೂ ತಂಡಗಳ ಸದಸ್ಯರದ್ದು ಮತ್ತು ಯಾರ್ದಿದೆ ಇನ್ನೊಂದು ಸಿಬ್ಬಂದಿಗಳ ಜೊತೆಗಿದೆ. ಫಸ್ಟ್ ಮ್ಯಾಚ್ ಅವ್ರದ್ದಿದೆ. Second match revenue versus, ಇಲ್ಲ ಇಲ್ಲ, ನಿಮ್ಮ ಥರ್ಡ್ ಇದೆ, ಸೆಕೆಂಡ್ ಆಗಿದೆ, ನಿಮ್ಮ ಸೆಕೆಂಡ್ ಆಗಿಬಿಟ್ಟಿದೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಎಲ್ಲಿ ಹೋಗಬಾರ್ದು ಅಂತಂತೇಳಿ ಸೆಕೆಂಡ್ ಮ್ಯಾಚೇ ನಿಮ್ದು ಇರಿಸ್ಬಿಟ್ಟಿದೆ. ಸೊ ನಿಮ್ಮದು ಮತ್ತೆ ಯಾರ ಜೊತೆ ಇದೆ? ಕಾಂಟ್ರಾಕ್ಟರ್ಸ್ ಜೊತೆಗಿದೆ. ಹಾಗಾಗಿ ಸೆಕೆಂಡ್ ನಿಮ್ದಿದೆ. Third advocates versus ZP ಇದೆ. ಸೊ ಹಾಗಾಗಿ ನಿಮ್ಮ ಶೆಡ್ಯೂಲು ಸ್ವಲ್ಪ ಮಾಡಿಫೈ ಆಗಿದೆ because of ಮಾಧ್ಯಮದವ್ರದ್ದು ಕೆಲವೊಂದಿಷ್ಟು ಪ್ರೆಸ್ ಮೀಟ್ ಇರೋದ್ರಿಂದ ಅವ್ರದ್ದು ಸಾಯಂಕಾಲ ಪೋಸ್ಟ್ ಲಂಚ್ ಪೋಸ್ಟ್ಪೋನ್ ಆಗಿದ್ದಾವೆ. ಎಲ್ಲರೂ ಕೂಡ ಆನ್ ಟೈಮ್ ಇದ್ದು ಈ ಟೂರ್ನಮೆಂಟನ್ನು ಸಕ್ಸಸ್ಫುಲ್ ಆಗಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ.
ನಾನು ಮತ್ತೆ ವಿನಂತಿಯನ್ನು ಮಾಡ್ತೇನೆ, ದಯವಿಟ್ಟು ತಾವೆಲ್ಲರೂ ಕೂಡ ಬೇಗನೆ ಲೈನ್ ಅಪ್ ಆಗ್ಬೇಕು. ಬೋರಣ್ಣವ್ರ ಸರ್, ತಾವೆಲ್ಲರೂ ಬೇಗನೆ ಲೈನ್ ಅಪ್ ಆಗಿದ್ದಾರೆ. ಅಷ್ಟರಲ್ಲಿ ನಾವೆಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗಿದೆ. ಗೌರವಾನ್ವಿತ ಮಾಧ್ಯಮದ ತಂಡದ ಫಸ್ಟ್ ಇದೆ ಅಲ್ರಿ Mayor's Cup 2026. 9 ಗಂಟೆಯಿಂದ 10:45ರವರೆಗೆ CMC members team B ಮತ್ತು CMC team B versus CMC members team B versus CMC team B. CMC team, CMC team 10:45ರಿಂದ 12:30. ರಾಜ್ಯದಲ್ಲಿ ಮೊದಲನೇ ಸೈಕ್ಲಿಂಗ್ ವೆಲೋಡ್ರೋಮ್ ಅನ್ನ ಉದ್ಘಾಟನೆ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸುಸಜ್ಜಿತವಾಗಿರ್ತಕ್ಕಂತಹ ಕ್ರಿಕೆಟ್ ಮೈದಾನಕ್ಕೆ ಈಗಾಗಲೇ 20 ಎಕರೆ ಜಮೀನನ್ನ ಗುರುತಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಉತ್ಸುಕತೆಯಿಂದ ಅದೆಲ್ಲವನ್ನ ರಾಜ್ಯ ಮಟ್ಟಕ್ಕೆ ಆ ಮಾಹಿತಿಯನ್ನ ಕಳಿಸಿಕೊಟ್ಟು ಅದನ್ನ ಸಾಕಾರಗೊಳಿಸ.